Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಾರಿಗೆ ನೌಕರರಿಂದ ಮತ್ತೆ ಹೋರಾಟದ ಕೂಗು ಕೇಳ್ಬರ್ತಾ ಇದೆ. ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಹೋರಾಟದ ಕೂಗು ಎದ್ದಿರೋದು. ಈ ಹಿನ್ನೆಲೆ ವಿಧಾನಸೌಧದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಕರೆಯಲಾಗಿದೆ. ಸಾರಿಗೆ ನೌಕರರ ಸಂಘಟನೆಗಳೊಂದಿಗೆ ಸಿಎಂ siddaramaiah ನವರು ಸಭೆಗೆ ಮುಂದಾಗಿದ್ದಾರೆ. ಇವತ್ತು ಸಂಜೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಸಭೆ ನಡೆಯುತ್ತೆ. ಹೈ ವೋಲ್ಟೇಜ್ ಮೀಟಿಂಗ್ನಲ್ಲಿ ಒಂದಷ್ಟು ಬದಲಾವಣೆಗಳಿಗೆ ಸಂಬಂಧಪಟ್ಟಂತೆ ನಿರ್ಧಾರಗಳನ್ನು ತೆಗೆದುಕೊಳ್ತಾರ ಅಂತ. ಒಂದು ಹಿಂಬಾಕಿ ಸಂಬಳ ಹೆಚ್ಚಳ ವಿಚಾರವಾಗಿ ಹೋರಾಟದ ಎಚ್ಚರಿಕೆಯನ್ನು ಕೊಟ್ಟಿರೋದು ನೌಕರರು. ಬೇಡಿಕೆ ಈಡೇರಿಸದೇ ಇದ್ರೆ ಮುಷ್ಕರಕ್ಕೆ ಸಾರಿಗೆ ನೌಕರರು ಈಗಾಗಲೇ ಕರೆ ಕೊಟ್ಟಿದ್ದಾರೆ. ಹೀಗಾಗಿ ಹಿಂಬಾಕಿ ಏನಿದೆ ಅದನ್ನ ಕೊಡ್ತಾರಾ, ಪಾವತಿ ಮಾಡ್ತಾರಾ ಅಂತ ಒಂದು. ಮತ್ತೊಂದು ಸಂಬಳ ಹೆಚ್ಚಳ ವಿಚಾರಕ್ಕೂ ಸಂಬಂಧಪಟ್ಟಂತೆ ಅವ್ರು ಬೇಡಿಕೆ ಇಟ್ಟಿದ್ದಾರೆ. ಅದರತ್ತನೂ ಕೂಡ ಸಿಎಂ siddaramaiah ನವರು ಗಮನ ಹರಿಸಿ ಸಾರಿಗೆ ಸಚಿವರಿಗೆ ಅಥವಾ ಸಾರಿಗೆ ಇಲಾಖೆಗೆ ಒಂದು ಆದೇಶವನ್ನು ಕೊಡಬೇಕಾಗುತ್ತೆ. ಸರ್ಕಾರ ಅದಕ್ಕೆ ಸಂಬಂಧಪಟ್ಟಂತೆ ಬದಲಾವಣೆ ತರುತ್ತಾ ತಂದ್ರೆ ಓಕೆ, ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಸಾರಿಗೆ ನೌಕರರು ಈಗ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿನೇ ಇವತ್ತು ಸಂಜೆ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೂ ಕೂಡ ಸಾರಿಗೆ ನೌಕರರ ಜೊತೆಗೆ ಸಿಎಂ siddaramaiah ನವರು ವಿಧಾನಸೌಧದಲ್ಲಿ ಒಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ ಸಂದರ್ಭದಲ್ಲಿ ಸಾರಿಗೆ ನೌಕರರು ತಮ್ಮೆಲ್ಲ ಬೇಡಿಕೆಗಳನ್ನು ಹೇಳ್ಕೊಳ್ತಾರೆ ಸಹಜವಾಗಿಯೇ. ಆ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ siddaramaiah ನವರು ಏನ್ ಪರಿಹಾರವನ್ನು ಸೂಚಿಸ್ತಾರೆ, ಹಿಂಬಾಕಿಯನ್ನ ಅವರಿಗೆ ಕೊಡ್ಬೇಕಲ್ಲ, ಕ್ಲಿಯರ್ ಮಾಡ್ತಾರಾ, ಸೆಟಲ್ ಮಾಡ್ತಾರಾ ಅಮೌಂಟನ್ನು ಅಂತ. ಮತ್ತೊಂದು ಸಂಬಳವನ್ನು ಹೆಚ್ಚು ಮಾಡಬೇಕು ಅಂತ ಕೂಡ ಕೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಸಾರಿಗೆ ನೌಕರರು ಯಾರು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಮಹಿಳೆಯರು ಎಷ್ಟು ಜನ ಇದ್ದಾರೆ, ಉಳಿದಂಥ ಪುರುಷ ನೌಕರರು ಎಷ್ಟು ಜನ ಇದ್ದಾರೆ, ಅದರಲ್ಲಿ ಚಾಲಕರು ಎಷ್ಟು ಜನ ಇದ್ದಾರೆ, ನಿರ್ವಾಹಕರು ಎಷ್ಟು ಜನ ಇದ್ದಾರೆ, ಅದನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ತಾರೆ. ಯಾರಿಗೇನು ಫೆಸಿಲಿಟಿ ಕೊಡ್ಬೋದು ಕೊಡಬಾರ್ದು, ಅವರ ಬೇಡಿಕೆಗಳು ಕರೆಕ್ಟಾಗಿದೆಯಾ ನೋಡಿಕೊಂಡು siddaramaiah ನವರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ಧಾರ ತೆಗೆದುಕೊಳ್ಬೋದು. ನೋಡೋಣ, ಸಂಜೆ ನಾಲ್ಕೂವರೆಯಿಂದ ಐದೂವರೆವರೆಗೂ ಒನ್ ಅವರ್ ಒಂದು ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲಿ ಇದೆಲ್ಲ ಗೊತ್ತಾಗುತ್ತೆ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗಣೇಶ್. ಗಣೇಶ್, ಈಗಾಗಲೇ ಸಾರಿಗೆ ನೌಕರರ ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಅವರು ಹೋರಾಟದ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. siddaramaiah ನವರು ಇವತ್ತೊಂದು ಮೀಟಿಂಗ್ ಕರೆದಿದ್ದಾರೆ. ಮೀಟಿಂಗ್ನಲ್ಲಿ ಏನಾಗಬಹುದು? siddaramaiah ನವರು ಅವ್ರ ಬೇಡಿಕೆಗಳನ್ನ ಈಡೇರಿಸುವತ್ತ ಗಮನ ಹರಿಸ್ತಾರಾ ಹೇಗೆ?
ಆ, ಈ ಹಿಂದೆ ಹಲವು ಬಾರಿ ಪ್ರತಿಭಟನೆಗಳು ನಡೆದಾಗ ಆ ಒಂದು ರೀತಿಯಲ್ಲಿ ಸರ್ಕಾರ ಹಲವು ವಿಶ್ವಾಸಗಳನ್ನ ವ್ಯಕ್ತಪಡಿಸಿತ್ತು, ಅಂದ್ರೆ ಭರವಸೆಯನ್ನು ಕೂಡ ನೀಡಿತ್ತು. ಮುಖ್ಯವಾಗಿ ಆ, ಸಾರಿಗೆ ನೌಕರರ ವೇತನ ಹೆಚ್ಚಳ, ಹಾಗೇನೆ ಆ, ಕಾಯಮಾತಿ, ಬೇರೆ ಬೇರೆ ರೀತಿಯ ಒಂದು ಸಾರಿಗೆ ನೌಕರರಿಗೆ ಆಗ್ತಿರುವಂತ ಕಿರುಕುಳ ತಡೆಗೆ ಹಲವು ಬೇಡಿಕೆಗಳನ್ನು ಸರ್ಕಾರ ಮುಂದಿಟ್ಟಿತ್ತು. ಸ- ಪ್ರತಿಭಟನೆಯನ್ನು ಕೂಡ ಮಾಡಿತ್ತು ಒಂದು ದಿನಗಳ ಕಾಲ. ಆಮೇಲೆ ಒಂದ್ ರೀತಿಯಲ್ಲಿ ಸ- ಸಚಿವ ಸಾರಿಗೆ ಸಚಿವ ramalinga reddy ಅವರು ಹಾಗೇನೆ ಮುಖ್ಯಮಂತ್ರಿ siddaramaiah ನವರ ಭರವಸೆ ಮೇರೆಗೆ ಪ್ರತಿಭಟನೆಯನ್ನು ಹಿಂದಕ್ಕೆ ಬಿಡಲಾಗಿತ್ತು. ಇದೀಗ ಮತ್ತೆ ananth subbarao ಅವರ ನೇತೃತ್ವದಲ್ಲಿ ಇವತ್ತು ಮಹತ್ವದ ಸಭೆಯನ್ನು ಕೂಡ ಸಿಎಂ ಕರೆದಿರುವಂತದ್ದು. ಸಭೆಯಲ್ಲಿ ಏನು ನಿರ್ಣಯ ಆಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗತ್ತೆ. ಒಂದು ಹಂತದಲ್ಲಿ ವಿಶ್ವಾಸಮಯ ಸಭೆ ಆದ್ರೆ ಆ ಪ್ರತಿಭಟನೆಗಳು ಅಥವಾ ಸಾರಿಗೆ ಮುಷ್ಕರ ಆಗಲ್ಲ. ಇಲ್ಲೇ ಇಲ್ಲ ಅಂದ್ರೆ ಸರ್ಕಾರ ಆ, ಒಂದ್ ರೀತಿಯಲ್ಲಿ ಇವರ ಬೇಡಿಕೆಗೆ ಮಣಿಯದಿದ್ದರೆ ಅಥವಾ ಬೇಡಿಕೆಗೆ ಸಮ್ಮತಿ ನೀಡದಿದ್ರೆ ಮತ್ತೆ ಸ್ಟ್ರೈಕ್ ಆಗುವಂತಹ ಆತಂಕ ಅಥವಾ ವಾತಾವರಣ ಸೃಷ್ಟಿ ಆಗಬಹುದು. ಓಕೆ.
Thank you Ganesh ಮಾಹಿತಿಗೆ.